ಕಂಡರ್ ಮನೆ ಹೆಣ್ಣುಮಕ್ಕಳಲ್ಲಿ ತಾನೇ ಸತ್ತಿರೋದು. ಆಕಸ್ಮಿಕ ಪ್ರಕರಣ ಅಂತ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ಹೇಡಿಗಳು ಇವರು. ಅವ್ರ ಜಾಗದಲ್ಲಿ ನಾನೇ ಇದ್ದರೆ ಎನ್ಕೌಂಟ್ರ್ ಮಾಡಿ ತೋರಿಸ್ತಾ ಇದ್ದೆ.
ನಾನಾಗಿದ್ದರೆ ಆ ಜಿಹಾದಿಯನ್ನ ಅಲ್ಲೇ ಎನ್ಕೌಂಟರ್ ಮಾಡ್ತಿದ್ದೆ. ಹೀಗೆಂದು ಸಿಟಿ ರವಿ ಅವರು ಹುಬ್ಬಳ್ಳಿಯ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಒಬ್ಬ ಹೆಣ್ಣು ಮಗಳನ್ನ ಲವ್ ಜಿಹಾದ್ ಹೆಸರಲ್ಲಿ ಚಾಕುವಿನ ಬರ್ಬರ ಹತ್ಯೆ ಮಾಡಿರುವುದನ್ನ ಸಿಎಂ ಸಿದ್ದರಾಮಯ್ಯ ಶಿಕ್ಷಿಸುವ ಬದಲು ಅವರ ರಕ್ಷಣೆಗೆ ನಿಂತಿದ್ದಾರೆ ಎಂದು ಆರೋಪಿಸಿದರು. ಈ ಅಮಾನವೀಯ ಕೃತ್ಯನ ಅಕಸ್ಮಾತ್ ಘಟನೆ ಎಂದು ನಿರ್ಲಕ್ಷಿಸುವ ಧೋರಣೆಯಿಂದಲೇ ಇವರ ಜಿಹಾದಿಗಳಿಗೆ ಸಹಕರಿಸುವ ಮನಸ್ಥಿತಿ ತಿಳಿಯುತ್ತದೆ. ನಾನಾಗಿದ್ದರೆ ಆ ಪಾಪಿಯನ್ನ ಅಲ್ಲಿಯೇ ಎನ್ಕೌಂಟರ್ ಮಾಡ್ತಿದ್ದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ನೇಹಾ ಹಿರೇಮಠ ಪ್ರಕರಣ ಎಷ್ಟು ಗಂಭೀರವಾಗಿ ಕಾಂಗ್ರೆಸ್ ತೆಗೆದುಕೊಂಡಿದೆ ಅನ್ನೋಕ್ಕೆ ಇದಕ್ಕೆ ನಿದರ್ಶನ. ಯಾಕೆಂದರೆ ಆರೋಪಿ ಹೆಸರು ಹೇಳೋಕ್ಕೂ ಇವ್ರು ತಯಾರಿರಲಿಲ್ಲ. ಆರೋಪಿ ಹೆಸರು ಹೇಳಿದ್ರೆ ಇವರ ಬ್ರದರ್ಸ್ ಭಾವನೆಗೆ ಎಲ್ಲಿ ಧಕ್ಕೆ ಬರುತ್ತೋ ಅನ್ನೋ ಇವ್ರ ಮನಸ್ಥಿತಿ. ಒಂದು ಕಾಲೇಜಿನಲ್ಲಿ ಹಾಡು ಹಗಲು ಚುಚ್ಚಿ ಚುಚ್ಚಿ ಕೊಲ್ತಾನೆ. ಇದು ಇವರಿಗೆ ಸಂವೇದನೆ ಇಲ್ದಲೇ ವರ್ತನೆ ಮಾಡ್ತಾರೆ. ಇವರಿಗೆ ಸಂವೇದನೆಯೇ ಇಲ್ಲ ಇವರಿಗೆ. ಇವ್ರ ಮನೇಲಿ ಅಂಥ ಪ್ರಕರಣ ಆಗಿದ್ದರೆ ಮಾತ್ರ ಅವರಿಗೆ ಅನುಭವಕ್ಕೆ ಬರ್ತಿತ್ತು. ಕಂಡರ್ ಮನೆ ಹೆಣ್ಮಕ್ಳಲ್ಲಿ ತಾನೇ ಸತ್ತಿರೋದು. ಕಂಡರ್ ಮನೆ ಹೆಣ್ಮಕ್ಳು ತಾನೇ ಲವ್ ಜಿಹಾದಿಗೆ ಬಲಿಯಾಗಿರೋದು. ಇವ್ರ ಮನೆ ಹೆಣ್ಮಕ್ಳು ಏನಾದರೂ ಅದು ಅಂಥದ್ದೇ ಪರಿಸ್ಥಿತಿಗೆ ಒಳಗಾಗಿದ್ದರೆ ಆ ಸಂಕಟ ಅವರಿಗೆ ಅರ್ಥ ಆಗ್ತಿತ್ತು. ಅವ್ರ ತಂದೆಯ ಸಂಕಟನೂ ಇವರಿಗೆ ಅರ್ಥ ಆಗಿಲ್ಲ ಇವರಿಗೆ. ಒಂದು ಹಾಡು ಹಗಲಲ್ಲಿ ಕಾಲೇಜಿನಲ್ಲಿ ಕಾಲೇಜ್ ಆವರಣದಲ್ಲಿ ಕಾದು ಕುಳಿತು ಹೊಂಚು ಹಾಕಿ ಕೊಲ್ತಾನೆ, ಆಕಸ್ಮಿಕ ಪ್ರಕರಣ ಅಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ಹೇಡಿಗಳು ಇವರು. ಅವ್ರ ಜಾಗದಲ್ಲಿ ನಾನೇ ಇದ್ದರೆ ಎನ್ಕೌಂಟ್ರ್ ಮಾಡಿ ತೋರಿಸ್ತಾ ಇದ್ದೆ.
ಸರ್, ನಿನ್ನೆ ಸಿಎಂ ಕೂಡ ಅವ್ರ ಜೊತೆ ಮಾತನಾಡಿದ್ದಾರೆ ಫೋನ್ನಲ್ಲಿ, ಸಾಂತ್ವನ ಕೂಡ.
ಅವರಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಈಗ ಯಾವಾಗೆಲ್ಲ ಜನ ಉಗಿಯೋಕ್ಕೆ ಶುರುವಾದ್ರಲ್ಲ ಕ್ಯಾಕುರ್ಸಿ, ಅದಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಡ್ಯಾಮೇಜ್ ಕಂಟ್ರೋಲ್ ಸ್ಟೇಟ್ಮೆಂಟು. ಸಂವೇದನೆ ಇಲ್ಲ ಅವರಿಗೆ. ಸಂವೇದನೆ ಇದ್ದಿದ್ದರೆ ಈ ಥರದ ಹೇಳಿಕೆಗಳು ಕೊಡ್ತಿರಲಿಲ್ಲ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ 2% ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ 5ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ 2ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.